ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, SSLC ಸೈನ್ಸಲ್ಲಿ ಭಾಗ 1 ಪಠ್ಯಪುಸ್ತಕದಲ್ಲಿ ನಿಯಂತ್ರಣ ಮತ್ತು ಸಹಭಾಗಿತ್ವ ಅಂತ ಪಾಠ ಇದೆ. ಸೊ ನಿಯಂತ್ರಣ ಮತ್ತು ಸಹಭಾಗಿತ್ವ ಅಂತಕ್ಕಂಥ 7ನೇ ಪಾಠದಲ್ಲಿ ಬಂದಿರತಕ್ಕಂಥ ಪಠ್ಯದ ಒಳಗಿನ ಅಂದರೆ ಪಾಠದ ಮಧ್ಯದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ನಾವು SSLCಯ ಎಲ್ಲ ವಿಷಯಗಳಲ್ಲಿ ಕೂಡ ಪಾಠದ ಪ್ರಶ್ನೋತ್ತರಗಳನ್ನು ಪೋಸ್ಟ್ ಮಾಡ್ತಾನೆ ಇದ್ದೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಸಿಗ್ತದೆ. ಸೊ ಚೆನ್ನಾಗಿ ಹೋಗಿ ನೋಡಿ, ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ಪಾಠದ ಒಂದು ಪಠ್ಯದ ಒಳಗಿನ ಪ್ರಶ್ನೆಗಳನ್ನು ನೋಡುವ. ಪ್ರಶ್ನೆ 1, ನಡಿಗೆ ಮತ್ತು ಪರಾವರ್ತಿತ ಪ್ರತಿಕ್ರಿಯೆಗಳ ನಡುವಿನ ವ್ಯತ್ಯಾಸವೇನು ಅಂತ ಕೇಳಿದ್ದಾರೆ. ಸೊ ನಡಿಗೆ ಅನ್ನೋದು ಐಚ್ಛಿಕ ಕ್ರಿಯೆ, ಪರಾವರ್ತಿತ ಪ್ರಕ್ರಿಯೆ ಅನ್ನೋದು ಒಂದು ಅನೈಚ್ಛಿಕ ಕ್ರಿಯೆ. ಸೊ ನಡಿಗೆ ಮೆದುಳಿನ ಮಹಾಮಸ್ತಿಷ್ಕದಿಂದ ನಿಯಂತ್ರಣ ಆದ್ರೆ ಪರಾವರ್ತಿತ ಕ್ರಿಯೆ ಮೆದುಳು ಬಳ್ಳಿಯಿಂದ ನಿಯಂತ್ರಿಸ್ತದೆ ಅಂತ ಬರೆದ್ರೆ ಸಾಕು. ಎರಡನೇ ಪ್ರಶ್ನೆ, ಸಂಸರ್ಗದಲ್ಲಿ ಎರಡು ನರಕೋಶಗಳ ಮಧ್ಯೆ ಏನಾಗುತ್ತದೆ ಅಂತ ಕೇಳಿದರು. ಉತ್ತರ, ಸಂಸರ್ಗವು ಎರಡು ನರಕೋಶಗಳ ಮಧ್ಯೆ ಕಂಡುಬರುವ ಒಂದು ಭಾಗ. ಆಕ್ಸಾನ್ನ ತುದಿಯಲ್ಲಿ ವಿದ್ಯುತ್ ಆವೇಗವು ಕೆಲವು ರಾಸಾಯನಿಕಗಳನ್ನು ಬಿಡುಗಡೆ ಮಾಡ್ತದೆ. ಈ ರಾಸಾಯನಿಕಗಳು ಸಂಸರ್ಗವನ್ನು ದಾಟುತ್ತವೆ ಮತ್ತು ಮುಂದಿನ ನರಕೋಶದ ಡೆಂಡ್ರೈಟ್ಗಳಲ್ಲಿ ಇದೇ ರೀತಿಯ ವಿದ್ಯುತ್ ಆವೇಗವನ್ನು ಪ್ರಾರಂಭಿಸ್ತವೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಮೆದುಳಿನ ಯಾವ ಭಾಗವು ದೇಹದ ಭಂಗಿ ಮತ್ತು ಸಮತೋಲನವನ್ನು ನಿರ್ವಹಿಸ್ತದೆ ಅಂತ ಕೇಳಿದ್ರು. ಅನುಮಸ್ತಿಷ್ಕ, ಅದನ್ನೇ ಸೆರೆಬೆಲಮ್ ಅಂತ ಕರೀತಾರೆ. ಮುಂದಿನ ಪ್ರಶ್ನೆ, ನಾವು ಒಂದು ಅಗರಬತ್ತಿಯ ವಾಸನೆಯನ್ನು ಹೇಗೆ ಕಂಡು ಹಿಡಿತೀವಿ ಅಂತ ಕೇಳಿದ್ದಾರೆ. ಅಗರಬತ್ತಿಯ ಹೊಗೆ ವಾಸನೆಯು ಮೂಗಿಗೆ ಸಂಪರ್ಕ ಹೊಂದಿದಾಗ ಮೂಗಿನಲ್ಲಿರುವ ಲೊಳೆಯಂತಿರುವ ವಸ್ತುವಿನಲ್ಲಿ ಕರಗಿ ನಾಸಿಕ ಕುಹರದ ಮೇಲ್ಭಾಗದ ಗೋಡೆಗಳಲ್ಲಿ ಜ್ಞಾನವಾಹಿ ನರವಾದ ಘ್ರಾಣ ನರದಲ್ಲಿ ವಾಸನೆಯನ್ನು ಗ್ರಹಿಸುವ ಗ್ರಾಹಕಗಳಿವೆ. ಇವುಗಳು ಮೆದುಳಿನ ವಾಸನೆ ಗ್ರಹಿಸುವ ಪ್ರದೇಶಕ್ಕೆ ತಲುಪಿದಾಗ ನಮಗೆ ವಾಸನೆ ಅರಿವಾಗ್ತದೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ ಇತ್ತು ಫ್ರೆಂಡ್ಸ್, ಎಸ್, ಪರಾವರ್ತಿತ ಪ್ರತಿಕ್ರಿಯೆಯಲ್ಲಿ ಮೆದುಳಿನ ಪಾತ್ರವೇನು ಅಂತ ಕೇಳಿದ್ದಾರೆ. ಇದು ಪರಾವರ್ತಿತ ಕ್ರಿಯೆಗಳು ತತ್ಕ್ಷಣ ಜರುಗುವ ಕ್ರಿಯೆಗಳಾಗಿದ್ದು ಇವುಗಳನ್ನು ಮೆದುಳು ಬಳ್ಳಿ ನಿಯಂತ್ರಣ ಮಾಡ್ತದೆ. ಹಾಗಾಗಿ ಪರಾವರ್ತಿತ ಕ್ರಿಯೆಗಳಲ್ಲಿ ಮೆದುಳಿನ ಪಾತ್ರ ಇರೋದಿಲ್ಲ. ಇನ್ನು ಆದಾಗ್ಯೂ ಪ್ರಖರವಾದ ಬೆಳಕನ್ನು ಕಂಡ ತಕ್ಷಣವೇ ಕಣ್ಣಿನ ಪಾಪೆ ಸಂಕುಚಿಸ್ತದೆ. ಮೆದುಳಿನ ಮಹಾಮಸ್ತಿಷ್ಕದ ಚಟುವಟಿಕೆಯಿಂದನೂ ಕೂಡ ನೀವೇನು ಮಾಡ್ಬೋದು, ಈ ಪಾಯಿಂಟ್ಸ್ಗಳನ್ನು ಕೂಡ ಬರಿಬಹುದು. ಮುಂದಿನ ಪ್ರಶ್ನೆ, ಸಸ್ಯ ಹಾರ್ಮೋನು ಅಂದರೆ ಏನು ಅಂತ ಕೇಳಿದ್ದಾರೆ. ಸೊ ಸಸ್ಯ ಹಾರ್ಮೋನು ಅಂದರೆ ಏನಪ್ಪ ಅಂದ್ರೆ ಸಸ್ಯಗಳಲ್ಲಿ ನಿಯಂತ್ರಣ ಮತ್ತು ಸಹಭಾಗಿತ್ವವನ್ನು ಉಂಟು ಮಾಡುವ ರಾಸಾಯನಿಕಗಳನ್ನು ನಾವು ಸಸ್ಯ ಹಾರ್ಮೋನೂಸ್ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ಮುಟ್ಟಿದರೆ ಮುನಿ ಸಸ್ಯದ ಚಲನೆ ಮತ್ತು ಬೆಳಕಿನ ಕಡೆಗೆ ಚಲಿಸುವ ಕಾಂಡದ ಚಲನೆ ಹೇಗೆ ಭಿನ್ನವಾಗಿದೆ ಅಂತ ಕೇಳಿದ್ದಾರೆ. It means ನೀವೇನು ಮಾಡಬೇಕಪ್ಪ ಅಂತಂದರೆ ವ್ಯತ್ಯಾಸವನ್ನು ಬರಿಬೇಕು. ಇಲ್ಲಿ ಮುಟ್ಟಿದರೆ ಮುನಿ ಸಸ್ಯದ ಚಲನೆಯಲ್ಲಿ ಏನು ಬರಿತೀರಿ ಅಂತಂದರೆ ಇದು ಸ್ಪರ್ಶಾನುವರ್ತನೆ ಅಂತ ಬರಿಬೇಕು. ಬೆಳಕಿನ ಕಡೆಗೆ ಚಲಿಸುವ ಕಾಂಡದ ವರ್ತನೆಯಲ್ಲಿ ಏನು ಬರಿತೀರಪ್ಪ ಅಂತಂದರೆ ಇದು ದ್ಯುತಿ ಅನುವರ್ತನೆ ಅಂತ ಬರಿಬೇಕು.
ಇನ್ನು ಜೀವಕೋಶಗಳು ತಮ್ಮೊಳಗಿನ ನೀರಿನ ಪ್ರಮಾಣವನ್ನು ಬದಲಾಯಿಸಿ ತಮ್ಮ ಆಕಾರವನ್ನು ಬದಲಿಸ್ತವೆ. ಇವು ಆಕ್ಸಿನ್ ಹಾರ್ಮೋನನ ಉತ್ಪಾದನೆಯ ಪ್ರಮಾಣದ ಬದಲಾವಣೆಯಿಂದ ಉಂಟಾಗ್ತದೆ. ಆಮೇಲೆ ಈ ಚಲನೆ ಬೆಳವಣಿಗೆಯನ್ನು ಒಳಗೊಂಡಿಲ್ಲ, ಈ ಚಲನೆ ಬೆಳವಣಿಗೆಯನ್ನು ಒಳಗೊಂಡಿದೆ ಅಂತ ಬರೆದ್ರೆ ಸಾಕು. ಇನ್ನು ಬೆಳವಣಿಗೆಯನ್ನು ಉತ್ತೇಜಿಸುವ ಸಸ್ಯ ಹಾರ್ಮೋನುಗಳಿಗೆ ಉದಾಹರಣೆ ಕೊಡ್ರಿ ಅಂತ ಕೇಳಿದ್ದಾರೆ. ಸೊ ಏನೆಲ್ಲ ಬರಿಬೋದು? ಆಕ್ಸಿನ್ ಅದ, ಜಿಬ್ಬರ್ಲಿನ್ ಅದ, ಸೈಟೋಕೆನಿನ್ ಅದ, ಇವು ಮೂರು ಏನಪ್ಪ ಅಂದರೆ ಬೆಳವಣಿಗೆಯನ್ನು ಉತ್ತೇಜಿಸ್ತವೆ. ಇನ್ನು ಒಂದು ಆಧಾರದ ಸುತ್ತ ಬಳ್ಳಿ ಕುಡಿಗಳ ಬೆಳವಣಿಗೆಯನ್ನು ಆಕ್ಸಿನ್ಗಳು ಹೇಗೆ ಉತ್ತೇಜನವನ್ನು ಕೊಡ್ತವೆ ಅಂತ ಕೇಳಿದರು. ಇಲ್ಲಿ ಬಳ್ಳಿಯ ಕುಡಿಗಳು ಸಂಪರ್ಕಕ್ಕೆ ಬಂದ ಮೇಲ್ಮೈನ ವಿರುದ್ಧ ದಿಕ್ಕಿನಲ್ಲಿರುವ ಜೀವಕೋಶಗಳಲ್ಲಿ ಆಕ್ಸಿನ್ ಸಾಂದ್ರತೆ ಹೆಚ್ಚಿ ಅವು ಹೆಚ್ಚು ಉದ್ದವಾಗಿ ಬೆಳೀತವೆ. ಇದರಿಂದಾಗಿ ಕುಡಿ ಆಧಾರದ ಸುತ್ತ ವೃತ್ತಾಕಾರದಲ್ಲಿ ಆವರಿಸಿ ಅದಕ್ಕೆ ಅಂಟಿಕೊಳ್ತದೆ ಅಂತ ಬರೆದ್ರೆ ಸಾಕು. ಇನ್ನು ಮುಂದಿನ ಪ್ರಶ್ನೆ ಕೇಳಿದರು, ಜಲಾನುವರ್ತನೆಯನ್ನು ತೋರಿಸುವ ಒಂದು ಪ್ರಯೋಗವನ್ನು ವಿನ್ಯಾಸಗೊಳಿಸಿ ಅಂತ ಕೇಳಿದರು. ಇಲ್ಲಿ ಸಸ್ಯದ ಭಾಗಗಳು ನೀರಿನೆಡೆಗೆ ಚಲಿಸೋದನ್ನು ನಾವು ಜಲಾನುವರ್ತನೆ ಅಂತೀವಿ. ಇದನ್ನು ಯಾವ ಥರ ಪ್ರಯೋಗ ಮಾಡ್ಬೋದಂದ್ರೆ, ಒಂದು ಅಗಲವಾದ ಗಾಜಿನ ಬಟ್ಟಲಿನಲ್ಲಿ ಮರಳು ಮಿಶ್ರಿತ ಮಣ್ಣನ್ನು ತೆಗೆದುಕೊಳ್ಳಬೇಕು. ಒಂದೆರಡು ನೆನೆಸಿದ ಹುರುಳಿ ಬೀಜಗಳನ್ನು ಬಟ್ಟಲಿನ ಮಣ್ಣಿನಲ್ಲಿ ಮುಚ್ಚಿ ಬಟ್ಟಲಿನ ಒಂದು ಬದಿಯಲ್ಲಿ ಒಂದು ಚಿಕ್ಕ ಲೋಟವನ್ನು ಸಣ್ಣ ರಂಧ್ರ ಮಾಡಿ ಇಡಬೇಕು. ಲೋಟದಲ್ಲಿನ ನೀರನ್ನು ತುಂಬಬೇಕು. ಒಂದೆರಡು ದಿನಗಳ ನಂತರ ವೀಕ್ಷಿಸಿದಾಗ ಹುರುಳಿ ಬೀಜದ ಬೇರುಗಳು ಲೋಟದಲ್ಲಿ ಜಿನುಗುವ ನೀರಿನ ಕಡೆ ಚಲನೆ ಹೊಂದಿರೋದನ್ನು ನಾವು ಕಾಣ್ತೀವಿ ಅಂತ ಬರೆದ್ರೆ ಸಾಕು. ಇನ್ನು ಪ್ರಾಣಿಗಳಲ್ಲಿ ರಾಸಾಯನಿಕ ಹೊಂದಾಣಿಕೆಯು ಹೇಗೆ ನಡೀತದೆ ಅಂತ ಒಂದು ಪ್ರಶ್ನೆ ಇತ್ತು. ಇಲ್ಲಿ ನಿರ್ನಾಳ ಗ್ರಂಥಿಗಳು ಸ್ರವಿಸುವ ಹಾರ್ಮೋನುಗಳಿಂದ ಪ್ರಾಣಿಗಳಲ್ಲಿ ರಾಸಾಯನಿಕ ಹೊಂದಾಣಿಕೆ ನಡೀತದೆ. ಈ ಹಾರ್ಮೋನುಗಳು ನಿರ್ನಾಳ ಗ್ರಂಥಿಗಳಿಂದ ಸ್ರವಿಸಲ್ಪಟ್ಟು ನೇರವಾಗಿ ರಕ್ತನಾಳಗಳಿಗೆ ವಿಸರಣೆಯನ್ನು ಹೊಂದಿ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯನ್ನು ಉಂಟು ಮಾಡ್ತದೆ. ಮುಂದಿನ ಪ್ರಶ್ನೆ, ಅಯೋಡಿನ್ ಯುಕ್ತ ಉಪ್ಪನ್ನು ಏಕೆ ಶಿಫಾರಸು ಮಾಡ್ತಾರೆ ಅಂತ ಕೇಳಿದರು. ಸಿಂಪಲ್ ಇದೆ. ದೇಹದಲ್ಲಿ ಥೈರಾಕ್ಸಿನ್ ಹಾರ್ಮೋನು ಉತ್ಪಾದನೆಗೆ ಅಯೋಡಿನ್ ಸಹಕಾರಿಯಾಗ್ತದೆ. ನಮ್ಮ ದೇಹದಲ್ಲಿ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಕೊಬ್ಬಿನ ಚಯಾಪಚಯ ಕ್ರಿಯೆಯನ್ನು ಥೈರಾಕ್ಸಿನ್ ನಿಯಂತ್ರಿಸ್ತದೆ ಮತ್ತು ಬೆಳವಣಿಗೆಯನ್ನು ಸಮತೋಲನ ಸ್ಥಿತಿಯಲ್ಲಿ ಇಡ್ತದೆ. ಒಂದು ವೇಳೆ ದೇಹದಲ್ಲಿ ಅಯೋಡಿನ್ ಪ್ರಮಾಣ ಕಡಿಮೆಯಾದರೆ ನಮಗೆ ಗಳಗಂಡ ರೋಗ ಬರ್ತದೆ. ಅಯೋಡಿನ್ ಯುಕ್ತ ಉಪ್ಪನ್ನು ಶಿಫಾರಸು ಮಾಡಲಾಗ್ತದೆ ಅಂತ ಬರೆದ್ರೆ ಸಾಕು. ನೆಕ್ಸ್ಟ್ ಕ್ವಶನ್, ಅಡ್ರಿನಾಲಿನ್ ರಕ್ತದಲ್ಲಿ ಸ್ರವಿಕೆಯಾದಾಗ ನಮ್ಮ ದೇಹ ಹೇಗೆ ಪ್ರತಿಕ್ರಿಯೆ ಕೊಡ್ತದೆ ಅಂತ ಕೇಳಿದರು. ಇಲ್ಲಿ ಅಡ್ರಿನಲ್ ನೇರವಾಗಿ ರಕ್ತಕ್ಕೆ ಸ್ರವಿಕೆ ಆದಾಗ ದೇಹದ ವಿವಿಧ ಭಾಗಗಳಿಗೆ ವಿಸರಣೆ ಆಗ್ತದೆ. ಅಂದರೆ ಹೃದಯ ಮತ್ತು ಇತರ ಗುರಿ ಅಂಗಗಳ ಅಂಗಾಂಶಗಳ ಮೇಲೆ ವರ್ತನೆ ಮಾಡ್ತದೆ. ಇದರ ಪರಿಣಾಮವಾಗಿ ಹೃದಯದ ಬಡಿತ ವೇಗವಾಗ್ತದೆ, ಸ್ನಾಯುಗಳಿಗೆ ಹೆಚ್ಚಿನ ಆಕ್ಸಿಜನ್ ಪೂರೈಕೆ ಆಗ್ತದೆ. ಆಮೇಲೆ ಉಸಿರಾಟದ ವೇಗ ಹೆಚ್ಚಿಸಿ ಅಧಿಕ ಶಕ್ತಿ ದೊರಕ್ತದೆ. ತುರ್ತು ಪರಿಸ್ಥಿತಿಗಳಲ್ಲಾಗುವ ಪ್ರಚೋದನೆಗೆ ದೇಹ ಪ್ರತಿಕ್ರಿಯಿಸುವಂತೆ ಮಾಡ್ತದೆ ಅಂತ ಬರೆದ್ರೆ ಸಾಕು. ನೆಕ್ಸ್ಟ್ ಪಾಯಿಂಟ್ is ಕೆಲವು ಮಧುಮೇಹ ರೋಗಿಗಳಿಗೆ ಇನ್ಸುಲಿನ್ ಚುಚ್ಚುಮದ್ದನ್ನು ನೀಡುವ ಮೂಲಕ ಚಿಕಿತ್ಸೆ ನೀಡಲು ಕಾರಣ ಏನು ಅಂತ ಕೇಳಿದ್ದಾರೆ.
ಇದು ರಕ್ತದಲ್ಲಿನ ಹೆಚ್ಚಾದ ಸಕ್ಕರೆಯನ್ನು ಇನ್ಸುಲಿನ್ ಗ್ಲೈಕೋಜನ್ ಆಗಿ ಪರಿವರ್ತನೆ ಮಾಡ್ತದೆ. ದೇಹದಲ್ಲಿ ಇನ್ಸುಲಿನ್ ಅಗತ್ಯ ಪ್ರಮಾಣದಲ್ಲಿ ಉತ್ಪತ್ತಿಯಾಗದಿದ್ದರೆ ಸಕ್ಕರೆ ಪ್ರಮಾಣ ಹೆಚ್ಚಾಗಿ ಮಧುಮೇಹ ರೋಗ ಬರ್ತದೆ. ಇನ್ಸುಲಿನ್ ಚುಚ್ಚುಮದ್ದನ್ನು ನೀಡೋ ಮೂಲಕ ರಕ್ತದಲ್ಲಿನ ಅಧಿಕ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಣ ಮಾಡ್ತಾರೆ ಅಂತ ಬರೆದ್ರೆ ಸಾಕು. ಇಷ್ಟೇ ಇತ್ತು ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠದಲ್ಲಿ ಬಂದಿರತಕ್ಕಂಥ ಮಧ್ಯದ ಪ್ರಶ್ನೆಗಳಿಗೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಕಂಪ್ಲೀಟಾಗಿ ಮಾಡಿಕೊಡ್ತೀನಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಉಳಿದ ಎಲ್ಲ ವಿಷಯಗಳ ಪಾಠದ ವಿಡಿಯೋಗಳು ಕೂಡ ಬರ್ತಾ ಇದ್ದಾವೆ, ನೋಡಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.